ನೀರ್ ಮಣ್ಣು ಮಾಡ್ಬೇಕು. ಆಮೇಲೆ ಅದು ಇದು ಅಂತದ್ದು ಅಡಿಗೆ ಮನೆದು, ಆಮೇಲೆ ಬೆಡ್ರೂಮ್ದು ಇಂಗಿಸ್ಬೇಕು ಅಷ್ಟೇ, ಇನ್ನೇನಿಲ್ಲ. ಪಾಯ ನೀರ್ ಮಣ್ಣು ತೆಗಿಬೇಕು.
ಲೇ, ನಾನು ಅದೆಲ್ಲ ಹೇಳ್ತಾ ಇರೋದು.
ಹಾಂ,
ಅವರು 4 ಚೆಕ್ ಕೊಟ್ಟು 2 ಲಕ್ಷ ದುಡ್ಡು ಇಸ್ಕೊಂಬಂದಿದ್ದೀರ, ಅವ್ರು ನನ್ನ ಹತ್ರಕ್ಕೆ ಬಂದವ್ರೆ, ಏನು ಹೇಳ್ಬೇಕು ಹೇಳ್ರಿ ರೀ.
ಯಾರು?
ನಾನು ಲಲ್ಲಿ.
2 ಲಕ್ಷ ಚೆಕ್ ಕೊಟ್ಟು ಇಸ್ಕೊಂಬಂದಿದ್ದೀನಿ.
ಚೆಕ್ಕು ಕೊಟ್ಟು ನೀನು ಅವ್ರ ಕಾಲು ಹಿಡ್ಕೊಂಡು 2 ಲಕ್ಷ ಇಸ್ಕೊಂಬಂದಲ್ಲ ಮೊನ್ನೆ 15-20 ನಿಮ್ಮ ಯಜಮಾನ್ರು ದುಡ್ಡು ಇಸ್ಕೊಂಡು ಹೋದ್ರು, ಮನೆ ಕಟ್ಟಬೇಕು, ದೊಡ್ಡ ಹೆಂಡ್ತಿ ಕಟ್ಟಿಸ್ಕೊಡ್ತೀನಿ ಅಂತ
ಹಾಂ
ಅಂತ ಅಂತ ನನ್ನ ಹತ್ರ ವಿಷಯ ಬಂದೈತೆ ಅದು. ನೋಡ,
ಹಾಂ, ಬಂದೈತಾ?
ಈಗ ನಾನು ಹೇಳ್ದಂಗೆ ಕೇಳಿ ನೀನು. ಈ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡ್ತೀನಿ.
ಹಾಂ
ನೀನು ವಿಶಾಲಕ್ಕಂಗೆ ಡೈವರ್ಸ್ ಕೊಟ್ಬಿಟ್ಟು ನೀನು ಬಂದು ನನ್ನ ಜೊತೆಗಿರು. ನಾನು ನಿಂಗೆ ನಾನು ನಿನ್ನ ಹೆಸ್ರಿಗೆ ಒಂದು ಮನೆ ಕಟ್ಟಿಸಿ, ನಾನು ಬರೀ ಇದು ಮಾಡ್ಕೊಂಡು ಇಲ್ಲಿ ಮಂತಕ್ಕೆ ಬರೋರ್ನ ಗಿರಾಕಿಗಳ್ನ ಮೇಂಟೈನ್ ಮಾಡ್ಕೊಂಡು ಅವ್ರ ದುಡ್ಡು ಪಡ್ಡು ಕಲೆಕ್ಷನ್ ಮಾಡ್ಕೊಂಡು ಇರು ಅಷ್ಟೇನೆ.
ಹಾಂ. ಏಯ್, ನಿಮ್ಮ ಅವ್ವ ಮಿಂಡ್ರಿ ಗುಟ್ಟಿನ ಮುಂಡೆ ಇಲ್ಲಿ ಯಾರ್ಯಾರ ಜನ ಅವರೇ. ನಾನು ತಲೆ ಹಿಡ್ಕ ಕಟ್ಟೋದ ನೀನ್ ತಾಯಿನ ಹಾಕಿ ನಿಮ್ಮ ಅವ್ವ ತುಳ್ಳಿಗೆ ನಾನು ತುಣ್ಣೆ ಹಾಕ ನಾವು ಇವ್ ನಮ್ಮ ತುಲ್ನ ಹಾಕ್ಯ ಅವನ ಯಾವನ ಬಂದ ಬೇಲಿ ಇದು ಬೇಲಿ ಒಳಗೆಲ್ಲ ತೋರಿ ಆಡ್ತೀನಿ. ನಿಮ್ಮ ಅವ್ವ ತುಲ್ನ ಹಾಕಿ ನಾನು ಇದು ಮಾಡ್ಕೊಂಡಿದ್ರ ನೀನ್ ತಾಯಿನ ಹಾಕಿ ಅದಾರ
ಆ ನಿನ್ನ ತಾಯಿನಾಕೆ ಏನು?
ತುಳ್ಳಿಗೆ ನಾ ತುಣ್ಣೆ ಹಾಕ ಬರೀ ಇಂಥವ್ರು ಫೋನ್ ಮಾಡಿದೆ ನನಗೆ.
ಏಯ್, ನೀನು ಅವಳು ಡೈವರ್ಸ್ ಕೊಟ್ಬಿಟ್ಟು ಬಾ, ನನ್ನ ಮನೆ ಒಳಗಿರು.
ಹಾ, ಅದಕ್ಕೆ ನೀನು ಹೋಗೋ ಗಿರಾಕಿಗಳನ್ನೆಲ್ಲ ನಾನು ಎಣಿಸ್ಕೊಂಡ್ಕೊಳಣ ಇಷ್ಟೇನು ಹೋದ್ರು ಅಂತ.
ಏಯ್, ನೀನು ಅವ್ರ ದುಡ್ಡು ಒಳ್ಳೆ ಕಲೆಕ್ಷನ್ ಆಗುತ್ತೆ, ನಿನ್ಗೂ ಅದೇನು ಕಮಿಷನ್ ಕೊಡ ಅಲ್ಲಿ.
ಹಾಂ, ಆಮೇಲೆ
ಒಟ್ಟ ನೀನು ಆ ಮನೆಗೆ ಹೋಗ್ಬಾರ್ದು, ನನ್ನ ಜೊತೆಗೆ ನನ್ನ ಹೆಂಡ್ತಿ ಅಂತ ನನ್ನ ಜೊತೆಗೆ ಇರಬೇಕು ನೀನು ನಮ್ಮ ಮನೆಗೆ.
ಹಾಂ
ಫೋನ್ ಮಾಡ್ತಾರೆ, ಖಾಲಿ ಇದೆಯಾ ಇವತ್ತು, ಲಲಿತಾ ಅವ್ರು ಖಾಲಿ ಇದ್ದಾರಾ ಅಂತಂದರೆ ಇವತ್ತಿಲ್ಲ ನಾಳೆಕಿದ್ದಾರೆ ಅಂತ ಅವ್ರದ್ದು ಅಪಾಯಿಂಟ್ಮೆಂಟ್ಗಳು ತಗೊಬೇಕು.
ಹಾಂ,
ಗಂಡನಂಗೆ ಇರ್ಬೇಕಷ್ಟೇ ನೀನು.
ಎಲ್ಲ ನಿಮ್ದೆಲ್ಲ ಉದ್ದಕ್ಕೂ ಅದೇ ನೀವು ಬಾಳ್ ನಿಮ್ಮವು.
ಏ ನಿಂದಿನ್ನೇನೋ ನಿಂದು ಅದೇ. ಈಗ ಕೈ ಕಾಲು ಹಿಡ್ಕೊಂಡು 2 ಲಕ್ಷ ರೂಪಾಯಿ ಇಸ್ಕೊಂಬಂದವ್ರಿಗೆ ನಾಮ ಇಕ್ಕಿ ಮನೆ ಕಟ್ಟಿಸಿ ಅರ್ಧ ಬರ್ಧ ಈಗ ನಿಲ್ಸಿಲ್ವಾ ನೀನು ಬಾಳೆ ಅಷ್ಟು.
ಹಾಂ ಹಾಂ, 2.
ನೀನು ಇನ್ನೂ ನಮ್ಮ ಅಪ್ಪರು
ಓ
ಅದಕ್ಕೆ ನರಸಿಂಹರಾಜು ಅವ್ರಿಗೆ ಸರ್ಗೆ ಅವ್ರಿಗೆ ಫೋನ್ ಮಾಡಿ ಕರಿ, ಸೋಮವಾರ ಮೇಲ್ಪಟ್ಟು ಯಾವಾಗನ ಬನ್ನಿ ಅಣ್ಣ, ಬಂದು ನಮ್ಮ ತೋಟದ ಹತ್ರ ಎಲ್ಲ ನೋಡ್ಕೊಂಡು ಒಂದು ಎರಡು ದಿವಸ ಅಲ್ಲೇ ಇದ್ದು ರೆಸ್ಟ್ ತಗೊಂಡು ನಮ್ಮ ತೋಟ ಗೀಟ ಮನೆಯೆಲ್ಲ ನೋಡ್ಕೊಂಡು ಅಣ್ಣ.
ಓ ಓ, ಆಯ್ತು ಸ್ವಾಮಿ,
ಏನ ನಮ್ಮ ಅಕ್ಕ ಅಷ್ಟು ಪ್ರೀತಿ ಲಲಿತಕ್ಕವರು, ನಾವು ಅಷ್ಟು ಹಿಂಸೆ ಕೊಟ್ರು ನೀವು ಯಾವತ್ತೂ ಒಂದು ಮಾತು ಬೈದಿಲ್ವಂತಲ್ಲ.
ಆಯ್ತು ಸ್ವಾಮಿ. ಹಾಂ,
ಯಾವ
ಬೈಯದ್ರಾಗ ಅರ್ಥ ಏನೈತೆ? ಅವರೇ ಅವರಟ್ಟಿಗೆ ಅವರೇ ಬುದ್ಧಿ ಕಲ್ತ್ಕೊಂಡ್ರಲ್ಲ, ಭಗವಂತ ಒಳ್ಳೇದ್ ಮಾಡ್ಲಿ ಅವ್ರಿಗೆ.
ಬೇರೆ ಯಾರನ್ನ ಗಂಡಸಾಗಿದ್ರೆ
ಹಾ,
ಎಷ್ಟೆಷ್ಟು ಮಾಡ್ಬೋದು, ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಟ್ಟು ಇಲ್ಲ ಮನೆ ಹತ್ರ ಹುಡಿಕೊಂಬಂದು ಏನೇನ ಮಾಡಿ ಪಾಪ ನಿಮ್ಮ ಸಂಸಾರಗಳೆಲ್ಲ ಇದು ಮಾಡಿ, ನಿಮ್ಮ ಹೆಂಡ್ತಿ ಮಕ್ಕಳು ನಿಮಗೆಲ್ಲ ಬೈದು ನಿಮ್ಮ ಬಟ್ಟೆಗಳೆಲ್ಲ ಸುಟ್ಟಾಕ್ಬಿಟ್ಟಿದ್ರಂತೆ.
ಹ್ಞೂ ಸ್ವಾಮಿ, ಆಲೇ ಒಂದ್ 5-6 ತಿಂಗಳ ಬಟ್ಟೆ ಎಲ್ಲ ಹಂಗಾಗಿದ್ದು.
ಬಟ್ಟೆ ಎಲ್ಲ ಸುಟ್ಟಾಕ್ಬಿಟ್ಟಿದ್ರಂತೆ, ಚಪ್ಪಲಿ ಕೊಡ್ತಿರ್ಲಿಲ್ವಂತೆ, ಮನೆಗೆ ಬರೀ ಗಲಾಟೆ, ಯಾವಳ ಮಡಿಕೊಂಬಿಟ್ಟಿದ್ಯಾ ಅಂತ ಎಲ್ಲ ಹೇಳಿದ್ಲು ನಮ್ಮಕ್ಕ.
ಹಾ
ಎಲ್ಲ ಕ್ಷಮಿಸಿ. ಅದಕ್ಕೆ ನಮ್ಮ ಅಪ್ಪರು, ಹಲೋ,
ಹಾ ಸ್ವಾಮಿ.
ಅದಕ್ಕೆ ನಮ್ಮ ಅಪ್ಪರು ಸೋಮವಾರ ಕಳ್ಕೊಂಡು ಬನ್ನಿರಿ.
ಹಾಂ
ಅವಳದು ನಾವೇನು ಪಾತ್ರೆ ಸಾಮಾನು ಏನೇ ಆಗಲಿ ಮುಟ್ಟೋದು ಬೇಡ.
ಹಾಂ
ಫ್ರಿಡ್ಜು, TV, ಬಟ್ಟೆಗಳು ಏನೈತೆ ಎಲ್ಲ ಬಡವ್ರುಗಳು ದಾನ ಕೊಟ್ಬಿಟ್ಟು ಬರಿಗೈಯಾಗ ಹೆಂಗೆ ಬಂದಿಲ್ಲ ಹಂಗೆ ಕರ್ಕೊಂಡೋಗೋಣ.
ಹಾಂ
ಒಡವೆ ಒಂದಿರಲಿ, ಒಡವೆ ನಮ್ಮ ಊರಿಗೆ ಹೋದ್ಮೇಲೆ ಯಾವ್ದಾನ ಒಂದು ದಿವಸ ದೇವಸ್ಥಾನಕ್ಕೆ ಹಾಕ್ಬಿಡೋಣ, ನಾವು ಬೇರೆ ಮಾಡ್ಸಾಕೋಣ ಹೊಸವು ಅಂತೆಲ್ಲ ಮಾತಾಡ್ಕೊಂಡಿದ್ದೀವಣ್ಣ.
ಹಾಂ ಹಾಂ
ಅದಕ್ಕೆ ನಾಳೆ ಶುಕ್ರವಾರ ಬೇಡ, ಶನಿವಾರ ಮನೆ ಖಾಲಿ ಮಾಡ್ಕೊಂಡು ಹೋಗ್ತೀವಿ.
ಹಾಂ ಹಾಂ
ನೀವು ಸೋಮವಾರ ಮೇಲ್ಪಟ್ಟು ಬನ್ನಿ ಅಣ್ಣ, ನಾನು ಫೋನ್ ಮಾಡ್ತೀನಿ.
ಹಾಂ
ಭಾನುವಾರನ ಏನೋ ಫೋನ್ ಮಾಡ್ತೀನಿ, ನೀವು ಸೋಮವಾರ ಮೇಲ್ಪಟ್ಟು ಬನ್ನಿ. ದಯವಿಟ್ಟು ನಮ್ಮಿಂದ ನಿನ್ಗೆ ಏನಾನ ಇರ್ಬೇಕಾದ್ರೆ ದುಡ್ಡಾಗಲಿ ಕಾಸು, ಹಾಂ, ಜಮೀನ್ಗೆ ಯಾರಿಗಾನ ಕೆಲಸ ಪಲ್ಸ ಏನಾನ ಬೇಕಾಯಿತು ಅಂತಂದರೆ ಕಣ್ಣು ನಿಜವಾಗ್ಲೂ ಬೇಜಾರು ಮಾಡ್ಕೊಬೇಡ್ರಿ. ನಿಮ್ಮ ಜೊತೆಗೆ ಹುಟ್ಟಿರೋ ತಮ್ಮ ಅಂತ ತಿಳ್ಕೊಂಡು ನಮ್ಗೆ ಹೆಲ್ಪ್ ಕೇಳ್ರಿ, ನಾವು ಮಾಡಿಕೊಡ್ತೀವಿ.
ಆಯ್ತು
ನಾವು ನಮ್ಮ ಇದರಲ್ಲಿ ನಮ್ಮದು ಸಿಮೆಂಟ್ ಗೋಡನ್ ಇದೆ ಊರಲ್ಲಿ.
ಆಯ್ತು ಸ್ವಾಮಿ.
ನೀವು ಮನೆ ಕಟ್ಟೋಕ್ಕೆ ನನ್ನ ಕಡೆಯಿಂದ ಅಣ್ಣ 100 ಮೂಟೆ ಸಿಮೆಂಟ್ ಕೊಡಿಸ್ತೀನಿ ಅಣ್ಣ.
ಹಾಂ ಆಯ್ತು ಸ್ವಾಮಿ, ಏನಾದ್ರು ಒಳ್ಳೇದು ಒಳ್ಳೇದ ದೇವರು ನಮ್ದೇನೈತೆ ಸ್ವಾಮಿ.
ನನ್ನ ಕಡೆಯಿಂದ ನಿಮಗೆ ಬೇಕಾದ್ರೆ ಒಂದು 2 ಲೋಡ್ ಮರಳು, ಒಂದು 100 ಮೂಟೆ ಸಿಮೆಂಟ್ ಕೊಡಿಸ್ತೀನಿ ಅಣ್ಣ.
ಹಾಂ
ಆಮೇಲೆ ಈ ಮರಗಳು ಕದಗಳು ಮಾಡ್ಸೋಕೆ ಬೇಕಾದ್ರೆ ಹೇಳ್ರಿ.
ಹ್ಞೂ ಸ್ವಾಮಿ.
ನಮ್ಮದೇ ತೋಟದಲ್ಲಿ ಅರ್ಕಿಲಸ್ ಮರ ಐತೆ,
ಆಯ್ತು ಸ್ವಾಮಿ.
ಕದಗಳು ಮಾಡ್ಸೋಕ್ಕೆ ಅರ್ಕಿಲಸ್ ಮರ ಎಲ್ಲ ಇದೆ, ಕೊಡ್ತೀವಿ ನಾವೇ.
ಆಯ್ತು ಸ್ವಾಮಿ.
ಬೇಕಾದ್ರೆ ಕುಯ್ಸ್ ಕೊಡ್ತೀನಿ ಅಣ್ಣ. ನಮ್ಮ ಬೇಕಾದ್ರೆ ನಮ್ಮದೇ ಲಾರಿಗಳಿದ್ದಾವೆ,
ಆಯ್ತು ಸ್ವಾಮಿ.
ನಮ್ಮದೇ ಲಾರಿಗೆ ಸಿಮೆಂಟು ಅದು ಎಲ್ಲ ಹಾಕ್ಸ್ಕೊಂಡು ನಾನೇ ಕಟ್ ಕಳಿಸ್ತೀನಿ ಅಣ್ಣ.
ಆಯ್ತು ಸ್ವಾಮಿ.
ದಯವಿಟ್ಟು ನಮ್ಮ ಅಕ್ಕ ಏನೇ ತಪ್ಪು ಮಾಡಿದ್ರು ನಿಮ್ಮ ಮನ್ಸಿಗೆ ಇಟ್ಕೊಂಡು ಕ್ಷಮಿಸ್ಬೇಕು.
ಅದೇ
ಏನೋ ಕೇಳಿಸ್ತಾ ಇಲ್ಲ, ಟವರ್ ಇರುತ್ತೆ ಬಂದು ಮಾತಾಡಿ.
ಪಟಾಕಿ ಎಲ್ಲ ಹೊಡೆದು ಅವ್ರಿಗೂ ಹೇಳ್ದೆ ಸ್ವಾಮಿ, ಹಿಂಗೆ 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 ದೇವಸ್ಥಾನಕ್ಕೆ ಹೋಗ್ರಿ, ಇದಕ್ಕೆ ಶೃಂಗೇರಿಗೆ ಮೈ ಉರಿ ಹೊಡ್ತಾ ಕಮ್ಮಿ ಆಯ್ತೈತಿ.
ಹಾಂ, ನೀವೊಂದು ಸ್ವಲ್ಪ ಟವರ್ ಇರುತ್ತೆ ಬಂದು ಮಾತಾಡಿ, ಏನು ಕೇಳಿಸ್ತಾ ಇಲ್ಲ.
ಮಳೆ ನಿಂತಾಯ್ತು ಸ್ವಾಮಿ ಆಚೆ ಕಡೆ.
ಯಾವಾಗ ಫೋನ್ ಮಾಡಿದ್ರು ನೀವು ಅದನ್ನೇ ಹೇಳ್ತೀರಲ್ರಿ. ಯಾರನ್ನ ಒಬ್ರು ಬೇಕಿದ್ರು ಫೋನ್ ಮಾಡಿದಾಗ ಬಂದು ಈಚೆ ಫೋನ್ ಮಾಡೋಕ್ಕೂ ಹೆದರ್ಕಂತೀರಲ್ರಿ ನೀವು.
ಮಳೆ ನಿಂತಾಯ್ತು ಸ್ವಾಮಿ.
ಅಲ್ಲ ಮತ್ತೆ ಮನೆಗೆ ಇದ್ರೆ ನಮಗೆ ಟವರ್ ಕೇಳಿಸಲ್ಲ. ಮಾತಾಡಿದ್ದೆ ಎರಡೆರಡು ಸರಿ ಮಾತಾಡೋಣ ಹೇಳಿ ಸರ್ ನೀವೇನೆ.
ಕೇಳಿಸ್ತಾ ಇದೆ ಸ್ವಾಮಿ ಈಗ.
ಹ್ಞೂ, ಕೇಳಿಸ್ತೈತೆ ಹೇಳಿ ಸರ್.
ಅದೇ ಮಳೆ ಇದು ಒಂಥರ ಜಡಿ ಮಳೆ ಸ್ವಾಮಿ, ಅಲ್ಲೇ ಈಗ ಒಂದು 3 ದಿನದಿಂದಲೂ.
ಇರಲಿ ಅಣ್ಣ, ನಿಮ್ಗೆ ನಾನು ಹೇಳಿದ್ನಲ್ಲ, ನನ್ನ ಕಡೆಯಿಂದ, ನಮ್ಮ ಅಪ್ಪನ ಕಡೆಯಿಂದ ಅಲ್ಲ, ನಮ್ಮ ಅಕ್ಕನ ಜೀವನ ಬೇರೆ ಯಾರನ್ನ ಆಗಿರೋ ಕಾಳು ಮಾಡಿಬಿಟ್ಟಿರೋರು ಈಸ್ಕೊಂಡು ಪಾಸ್ಕೊಂಡು
ಹಾ ಹಾ ಹ್ಞೂ ಸ್ವಾಮಿ.
ನೀವು ಅವಾಗ ಕೆಲಸ ಮಾಡಿಲ್ಲ. ನನ್ನ ಕಡೆಯಿಂದ ನಿಮ್ಮ ಮನೆ ಕಟ್ಬೇಕಾದ್ರೆ 100 ಮೂಟೆ ಸಿಮೆಂಟು, ಒಂದು ಲೋಡ್ ಮರಳು, ಆಮೇಲೆ ನಿಮಗೆ ಡೋರ್ಗಳು ಕದಗಳು ಮಾಡಿಸ್ಬೇಕಾದ್ರೆ ನನಗೆ ಹೇಳ್ರಿ.
ಹಾ ಹ್ಞೂ ಸ್ವಾಮಿ.
ನಮ್ಮ ಇದರಲ್ಲೇ ತೋಟದಲ್ಲಿ ಅರ್ಕಿಲಸ್ ಮರಗಳವೆ, ಒಂದಲ್ಲ ಎರಡು ದಿಮ್ಮಿ ಕುಯ್ಸ್ಕೊಡ್ತೀನಿ, ನೀವೇನು ಬೇಕಾ ಮಾಡಿಸ್ಕೊಳ್ರಿ.
ಆಯ್ತು ಸ್ವಾಮಿ, ನಿಮ್ಮ ಏನೋ ನೀವು ಹೆಂಗೆ ಹೇಳ್ತೀರ ಹಂಗೆ ಸ್ವಾಮಿ.
ಆಮೇಲೆ ನಮ್ಮ ತಂದೆಯವರು ನಿಮ್ಮನ್ನ ಸೋಮವಾರ ಮೇಲ್ಪಟ್ಟು ಕರ್ಕೊಂಬ ಬರೋಕೆ ಹೇಳಿದ್ದಾರೆ. ನಾನು ಊರಿಗೆ ಹೋದ್ಮೇಲೆ ಅಣ್ಣ ಫೋನ್ ಮಾಡ್ತೀನಿ, ದಯವಿಟ್ಟು ಬನ್ನಿ.
ಹಾಂ, ಆಯ್ತು ಸ್ವಾಮಿ.
ನಮ್ಮ ತಂದೆಯವ್ರು ಏನು ಕೊಡ್ತಾರೋ ಪ್ರೀತಿಯಿಂದ ಅದನ್ನ ಈಸ್ಕೊಳ್ಳಿ ಅಣ್ಣ, ಬೇಡ ಅನ್ಬೇಡ್ರಿ. ಯಾಕೆ ಗೊತ್ತಾ,
ಖಂಡಿತ ಖಂಡಿತ ಸ್ವಾಮಿ, ನಾವು ಏನು ಬೇಡ ಅನ್ನಲ್ಲ ಸ್ವಾಮಿ.
ಅವ್ರಿಗೆ ಹಾರ್ಟ್ ಆಪ್ರೇಷನ್ ಮಾಡಿಸಿದ್ದೀನಿ, ಅವ್ರಿಗೇನಾರು ಟೆನ್ಷನ್ ಆಯಿತು ಅಂದರೆ ತುಂಬ ಅವ್ರ ಪ್ರಾಣಕ್ಕೆ ಅಪಾಯ ಇದೆ.
ಆಯ್ತು ಸ್ವಾಮಿ. ಹ್ಞೂ, ಏನಿಲ್ಲ ಬೇಡ ಸ್ವಾಮಿ, ಇನ್ನೂ 100 ವರ್ಷ ಚೆನ್ನಾಗಿರ್ಲಿ.
ನಮ್ಮ ಅಪ್ಪರು ಅದಕ್ಕೇನೆ ಅವ್ರು ನೀವು ಮಾಡಿರೋ ಪುಣ್ಯಕ್ಕೆ ನೀವು ದಯವಿಟ್ಟು ದುಡ್ಡಿಗೆ ಬೆಲೆ ಕಟ್ತೀವಿ ಅನ್ಕೊಂಬಾರ್ದು.
ಹಾಂ ಹಾಂ ಹಾಂ
ನಮ್ಮ ಅಪ್ಪರು ನಿಮಗೆ ಒಂದು 2 ಲಕ್ಷ ರೂಪಾಯಿ ದುಡ್ಡು
ಹಾಂ
ಒಂದು ಉಂಗುರ ಮಾಡಿಸಿಕ್ಕಿದ್ದಾರೆ. ದಯವಿಟ್ಟು ಹೇಳಿದ್ದಾರೆ ಆಲೇ ನಮ್ಮ ಊರಿಗೆ ಫೋನ್ ಮಾಡಿ, ಅದೊಂದು ದಯವಿಟ್ಟು ಬಂದು ಸ್ವೀಕರಿಸ್ಬೇಕಣ್ಣ.
ಹಾಂ.
ಇನ್ನು ಮಿಕ್ಕಿದ್ದು ನಿಮ್ಮ ಮನೆ ಕಟ್ಬೇಕಾದ್ರೆ ಏನಿದ್ರು ನಾನು ನಿನ್ನ ತಮ್ಮಂತ ತಿಳ್ಕೊಳ್ಳಿ, ನನಗೆ ಫೋನ್ ಹಾಕ್ರಿ. ನೀವು ಬಂದ ಮೇಲೆ ನಾನೆಲ್ಲ ಮನೆಗೆ ಏನು ಬೇಕಾದ್ರೆ ನಾನೆಲ್ಲ ಕಳಿಸ್ಕೊಡ್ತೀನಿ ಅಣ್ಣ.
ಆಯ್ತು ಸ್ವಾಮಿ, ಆಯ್ತು ಸ್ವಾಮಿ,
ಆಯ್ತಣ್ಣ, ತಪ್ಪು ಒಂದನೇ ಅಣ್ಣ, ಬರ್ತೀನಿ, ಫೋನ್ ಮಾಡ್ತೀನಿ.
ಒಳ್ಳೇದು.
ಊರಿಗೆ ಹೋದ್ಮೇಲೆ ಅಣ್ಣ ಫೋನ್ ಹಾಕ್ತೀನಿ.
ಆಯ್ತಣ್ಣ,
ನೀವು ದೇವಸ್ಥಾನಕ್ಕೆ ಹೋದ್ರೆ ಅಣ್ಣ ಅದೊಂದು ಏನು ಮಾಡಿಸಿದ್ದೀರೋ ಆ ಸ್ವಾಮಿಗಳ್ಗೆ ಹೇಳ್ಬಿಟ್ಟು ಬನ್ನಿರಿ, ನಮ್ಗೆ ಒಳ್ಳೇದಾಗಲಿ ಅಂತ. ಎಲ್ಲ ಉರಿ ಎಲ್ಲ ಕಮ್ಮಿ ಆಗೈತೆ ಅವಳಿಗೆ,
ಖಂಡಿತ ಹೇಳ್ತೀನಿ ಸ್ವಾಮಿ.
ಉರಿ ಹೊಡ್ತ ಕಮ್ಮಿ ಆಗೈತೆ.
ಆಯ್ತು ಸ್ವಾಮಿ,
ದಯವಿಟ್ಟು ಅದೊಂದು ಕೇಳ್ಕೊಂಬನ್ನಿ. ಸೋಮವಾರ ಮೇಲ್ಪಟ್ಟು ನಾನು ಫೋನ್ ಮಾಡ್ತೀನಿ ಅಣ್ಣ.
ಆಯ್ತು ಸ್ವಾಮಿ.
ಹೊಸದುರ್ಗಕ್ಕೆ ಬನ್ನಿ ನೀವು. ಅಲೋ, ಹೊಸದುರ್ಗಕ್ಕೆ ಬನ್ನಿ, ನನಗೆ ಫೋನ್ ಹಾಕಿದ್ರೆ ನಮ್ಮ ಡ್ರೈವರ್ನೇ ಕಳಿಸ್ಕೊಡ್ತೀನಿ.
ಹಲೋ ಸ್ವಾಮಿ. ಹಾಂ
ನಮ್ಮ ಡ್ರೈವರ್ ಕಾರ್ ತಗೊಂಡ್ ಬಂದು ಕರ್ಕೊಂಬರ್ತಾನೆ ಅಣ್ಣ.
ಹಾಂ ಸ್ವಾಮಿ.
ಬೇಕಾದ್ರೆ ಒಂದು 2 ದಿವಸ ಇದ್ಬಿಟ್ಟು ಇಲ್ಲಿ ಹೋಗಿರೋಂತೆ ಅಣ್ಣ.
ಆಯ್ತು ಸ್ವಾಮಿ,
ಆಯ್ತಣ್ಣ,
ಆಯ್ತು ಆಯ್ತು ಸ್ವಾಮಿ,
ಊರಿಗೆ ಹೋದ್ಮೇಲೆ ಫೋನ್ ಮಾಡ್ತೀನಿ ಅಣ್ಣ.
ಆಯ್ತು ಸ್ವಾಮಿ.
ಆಯ್ತಣ್ಣ.
ಹಂಗೆ ಮಾತಾಡ್ಬೇಡಿ ಸ್ವಾಮಿ, ಯಾಕೋ ನನಗೆ ಬೆಳಗ್ಗೆಯಿಂದ ಒಂಥರ ಎದೆ ಬಡ್ಕೊಂಡಂಗೆ ಆಗುತ್ತೆ ನಮಗೆ, ನೋಡಿ ಉಸಿರಾಡಕ್ಕೆ ಆಗಲ್ಲ.
ಪ್ರತಾಪ್ ನರಸಿಂಹಣ್ಣ,
ಓ
ನಂಬಿಕೆ ಇಕ್ಕಿ ಒಬ್ರು ನಮ್ಮ ಮನುಷ್ಯರ ಮೇಲೆ ನಂಬಿಕೆ ಇಕ್ಕಿ ದಪ್ಪ ಅಣ್ಣ ನಾವು.
ನಾವೇ ಮಾಡಿ ಸ್ವಾಮಿ, ನಾವಂತ.
ನಿಮ್ ಅಣ್ಣ ನೀನ್ ಮೇಲೆ ನಾನು ಇದ್ ಮಾಡಿಲ್ಲ ಅಣ್ಣ, ನೀನು ಒಂದೇ ದೇವ್ರು ಒಂದೇ.
ಓ
ಅಣ್ಣ ನಾವು ಹೇಳ್ಕೊಂಡಂಗಿಲ್ಲ ಅಣ್ಣ.
ಬೆಳಗ್ಗೆಯಿಂದಲೂ ಬರೀ ಇದೇ ಆಗೋದು ಸ್ವಾಮಿ. ಏನು ಅವ್ರು ನೋಡ್ರಿ, ಅವ್ರ ಓಡಾಡ್ಕೊಂಡ್ ಬಂದು ಒಡವೆ ತಗೊಂಡೋಗಿ ಅಡ ಇಕ್ಕೊಟ್ರಿ. ಬೆಳಿಗ್ಗೆಯಿಂದಲೂ ಇದೇ ಆಗೋಯ್ತು ಸ್ವಾಮಿ. ನನ್ಗೆ ಯಾಕೋ ಇದು ಇವತ್ತು ಏನ್ ಸಮಾಧಾನವಾಗಿ ಹೇಳಿ, ಹಂಗೆ ಟೆನ್ಷನ್ ಆಗಬಾರ್ದು ಸ್ವಾಮಿ.
ಅಣ್ಣ
ಬೆಟ್ರು ಕಷ್ಟ ಬರ್ತದೆ, ಅವನ್ನ ಸಾಲ ಅದನ್ನ ಅದೆಲ್ಲ ನಿಭಾಯಿಸ್ತೇನೆ ಒಬ್ಬ ಮನ್ಸ ಅಂತಾರೆ ಸ್ವಾಮಿ ಹಿರಿಕರು.
ಅಣ್ಣ ಅಣ್ಣ ನೀನ್ ದಯವಿಟ್ಟು ಫೋನ್ ಕಟ್ ಮಾಡ್ಬೇಡ, ನಾನು ಹೇಳೋದ್ ಕೇಳಿಸ್ಕೊ. ನಾವು ಅಣ್ಣ ದುಡ್ಡು ಲಕ್ಷ ಖರ್ಚಾಗ್ಬಿಡ್ಲಣ್ಣ, ಇವತ್ತು ಮರ್ಯಾದೆ ಯಾರಣ್ಣ ಕೊಡ್ತಾರೆ? ಇವತ್ತು ನೀನ್ ಬರ್ಲಿಲ್ದ್ರೆ ಒಳ್ಳೇದಾಯ್ತು ಕೈ ಅಣ್ಣ.
ಯಾಕೆ?
ದೇವ್ರ ನೀನ್ ಭಾವಕ್ಕಿದ್ದ ಅನ್ಕೋ,
ಹಾ
ಏಕೆ ಅಂತ ಗೊತ್ತಾಯ್ತಣ್ಣ. ಅಣ್ಣ ನನ್ನ
ಓ ಇದೇ ಅಣ್ಣ ನೀವು ಅಲ್ಲ, ನೀವು ತಿಳುವಳಿಕೋಸ್ಕರ ಇಂಥ ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಎಲ್ಲ ಮಾಡಿಕೊಂಡು ನೀವೇ ಹಿಂಗಾದ್ರೆ ಹಂಗೆ ಅಂತ. ಯಾರು ಬೇಡ, ಸುಮ್ಮನೆ ಗೋಳಾಡ್ಬೇಡಿ.
ಏನಾಯ್ತು ಗೊತ್ತಾ? ಏನಾಯ್ತು ಗೊತ್ತಾ ಅಣ್ಣ?
ಹಾಂ
ಅಪ್ಪಾಜಿ ಕರ್ಕೊಂಡು ಬೆಳಗ್ಗೆ ಫ್ಯಾಕ್ಟ್ರಿ ಹತ್ರ ಬಂದಿದ್ದ, ನೀವು ಬರ್ತೀರಾ ಅಂತ.
ಹ್ಞೂ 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 ಸ್ವಾಮಿ.
ಮಗುನ ಬಿಟ್ಟು ನಾವು ನಮ್ಮ ಮನೆ ನಮ್ಮ ಹೆಂಡತಿ ಬಿಟ್ಟು ನಮ್ಮ ಲಲಿತನ ಬಿಟ್ಟು ಬಂದಿದ್ದೀನಿ.
ಹಾಂ,
ಅವಳು ಮಗುನು ಬಿಟ್ಟು ನಮ್ಮ ಅತ್ತೆ ನನ್ನ ಹೆಂಡತಿಗೂ ಹೇಳ್ದಾನೆ ತಿರ್ಗಾ ಮನೆ ಬಿಟ್ಟು ಹೊರಟೋಗ್ಬಿಟ್ಟಿದ್ದಾಳೆ ಅಣ್ಣ, ದುಡ್ಡು ಕಾಸು ಎಲ್ಲ ತಗೊಂಡು ಮನೆಗೆ.
ಯಾರು ಸ್ವಾಮಿ?
ಲಲಿತಾ.
ಹೋಗತ್ತ ಇದೇನು ಹಿಂಗೆ ಆಗೋಯ್ತು
ಅಣ್ಣ ದುಡ್ಡು ಒಡವೆ ಎಲ್ಲ ತಗೊಂಡು ಮಗು ಇತ್ತಲ್ಲಣ್ಣ,
ಹಾಂ. ಅಲ್ಲ ಸ್ವಾಮಿ, ನಾನು ಮೊನ್ನೆ ಹೋಗಪ್ಪ, ನನ್ಗೆ ನೋಡೋಕೆ ಬರೀ ಇವೇ ಸ್ವಾಮಿ, ನನಗೆ ಹುಟ್ಟುಕು ಇಂಥ ಜನ ನನಗೆ. ಹಾಂ ನೋಡಿ, ನೀವು ನೋಡ್ರಿ, ದೇವರು ಒಂದು, ನೀವು ಒಂದು. ಹಾಂ
ತಿರ್ಗಾ ಮಗುನ ಇಲ್ಲೇ ಬಿಟ್ಬಿಟ್ಟು ಇಲ್ಲೇ ತೋಟದ ಹತ್ರ ಓಡಾಡ್ಕೊಂಡ್ ಬರ್ತೀನಿ ಅಂತ ಸುಮ್ಮನೆ ಹಿಂಗೆ ಹೋಗಿ ಯಾವಾಗಲೂ ಗೊತ್ತಿಲ್ದಂಗೆ ಒಡವೆ ಒಂದು ಅರ್ಧ ಕೆಜಿ ಅಷ್ಟು ಗೋಲ್ಡು,
ಹಾಂ ಹಾಂ ಬೋ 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 ಸ್ವಾಮಿ. ಹಾಂ
ಒಂದು ಅರ್ಧ ಕೆಜಿ ಅಷ್ಟು ಗೋಲ್ಡು ಮನೇಲಿ ಈ ತಿಂಗಳು ನಾವು ಸಂಬಳ ಕೊಡ್ಬೇಕಲ್ಲ 10ನೇ ತಾರೀಕು ಎಲ್ಲಾರ್ಗು, ಅದಕ್ಕೆ ಒಂದು 8 ಲಕ್ಷ ರೂಪಾಯಿ ಮನೆಗೆ ಇಕ್ಕಿದ್ದೆ.
ಹಾಂ ಹಾಂ 8 ಲಕ್ಷ ಮನೇಲಿ.
ಹಾಂ, 8 ಲಕ್ಷ ಸಂಬಳ ಕೊಡ್ಬೇಕಲ್ಲ 10ನೇ ತಾರೀಕು ಫ್ಯಾಕ್ಟ್ರಿಗೆ ಎಲ್ಲಾರ್ಗು, ಅದನ್ನ ಮಡಗಿದ್ದೆ ಅಣ್ಣ.
ಹಾಂ
ಆ ದುಡ್ಡು ಒಡವೆ ಎಷ್ಟು ಎತ್ಕೊಂಡು ಹೊರಟೋಗ್ಬಿಟ್ಟಿದ್ದಾಳೆ ಅಣ್ಣ. ಲಾಕರ್ ಬೀಗ ಸಿಕ್ಕಿಲ್ಲ. ಲಾಕರ್
ಸ್ವಾಮಿ, ಈಗ ಈಗ ಅವರ ಯಾರೋ ಅವ್ರ ಫ್ರೆಂಡ್ ಅಂತೆ, ಈ ಒಂದು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಮುಂಚೆ ಮಾಡಿದ್ರು ಪ್ರತಾಪಣ್ಣ.
ಹಾಂ
ಈಗ ಅರ್ಧ ಗಂಟೆ ಮುಕ್ಕಾಲು ಗಂಟೆ ಅವ್ರ ಫ್ರೆಂಡು ಶಿಲ್ಪನಂತೆ.
ಏನಂತ ಮಾಡಿ ಶಿಲ್ಪ.
ಹ್ಞೂನಣ್ಣ, ಈಗ ಒಂದ್ ಮುಕ್ಕಾಲು ಗಂಟೆ ಒಂದ್ ಗಂಟೆ ಹೊತ್ತಿನಾಗ ಮಾಡಿದ್ರು ರೀ, ಬನ್ನಿ ಬಾ ನಿಮ್ಗೋಸ್ಕರ ಬಾಗಿಲು ಐತಿ ಅಂತ ಅಂದ್ರು. ನಾನ್ ನಮ್ಮ ಅಕ್ಕನ ಮಗಳನ್ನೊಬ್ರು ಶಿಲ್ಪನ್ ಬೆಂಗಳೂರಿಗೆ ಕೊಟ್ಟ, ಭದ್ರಾವತಿ ಕೊಟ್ಟ ಐತೆ.
ಹ್ಞೂ
ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ ನಮ್ಗೆ.
ಅಣ್ಣ ದಯವಿಟ್ಟು ನೋಡಿ ಅಣ್ಣ, ಆ ನಂಬರ್ ಯಾವ್ದು ಅಂತ ಒಂದು ಸ್ವಲ್ಪ ಚೆಕ್ ಮಾಡಿ.
ಹಾಂ
ಆ ನಂಬರ್.
ನಮಗೆ ಗೊತ್ತಾಗಲ್ಲ ಸ್ವಾಮಿ, ನಮಗೆ ಅದೇನು ಗೊತ್ತಾಗಲ್ಲ. ನಮ್ಮ ಮಗಳು ಬರ್ಲಿ ತಾಳಿದೆ, ಮಗಳು ಇದು ಮೆಗಡೆಗೆ ಓದ್ಕೊಂತ ಇದೆ.
ಹಾಂ
ಏನಂತ ಹೆಂಗ್ ತೆಗಿಬೇಕು ಹೇಳಿ?
ಅಲ್ಲ, ಲಾಸ್ಟ್ ನಂಬರ್ ನೋಡಿ, ಅದ್ರ ಎಷ್ಟು ಗಂಟೆಗೆ ಮಾಡಿದ್ರು ಅಂತ ಗೊತ್ತಾದ್ರೆ
ಹೋಗ್ತೀನಿ, ನೀವು ಚೆಕ್ ಮಾಡ್ತೀನಿ, ಚೆಕ್ ಮಾಡಿ ಆ ನಂಬರ್ ಬರ್ಸ್ಕೊಂಡ್ ಬರ್ತೀನಿ.
ಆ ನಂಬರ್ ಬರ್ಸ್ಕೊಂಡು ನನಗೆ ಹೇಳಿದ್ರೆ ಅಣ್ಣ, ಎಷ್ಟು ಲಕ್ಷ ನನಗೆ ಖರ್ಚಾಗ್ಲಿ ಅಣ್ಣ, ಹೆಂಗ್ ಹೋಗಿದ್ಲು ಹಂಗೆ ಕರ್ಕೊಂಡು ಎಲ್ಲಾನ ಹುಡ್ಕೊಂಡು ಕರ್ಕೊಂಬಂದ್ಬಿಡೋಣ ಅಣ್ಣ.
ಹಾಂ
ನೋಡೋಣ.
ಮಿಂಚು ಮಿಂಚು ಈಗ ಒಂದು ಅರ್ಧ ಗಂಟೆ ಮುಂಚೆ ಒಬ್ರು ಫೋನ್ ಮಾಡಿದ್ರು, ಆ ನಂಬರ್ ತಕ್ಕೊಡು ಒಂದು ಅರ್ಧ ಅಣ್ಣ ತಗೊಳ್ಳೋಣ, ಒಂದು 5 ನಿಮಿಷ ಬಿಟ್ಟು ಮಾಡ್ತೀನಿ. ನಿನ್ನೆಯಿಂದಲೂ ಎಕ್ಸಾಮ್ ಐತೆ.
ತಪ್ಪ ಏನೋ ತೊಂದರೆ ಆಯ್ತಣ್ಣ ಫೋನ್ ಮಾಡಿದ್ದು?
ಇಲ್ಲ ಅಣ್ಣ, ಇಲ್ಲ ಅಣ್ಣ, ಅದಕ್ಕೆ ಈಚೆ ಕೂಡ ಬಂದ್ಬಿಟ್ಟೆ.
ಯಾರು ಅಂತ ಗೊತ್ತಾಯ್ತಾ ಹೋಗ್ಲಿ?
ಅದೇ ಹೊಸೂರು.
ಹಾಂ, ಲಲಿತಾರ ಅಣ್ಣ. ಅಣ್ಣ
ಹಾಂ ಒಳ್ಳೇದಣ್ಣ. ಕಾಫಿ ಆಯ್ತಾ? ಕಾಫಿ ಆಯ್ತಾ?
ಹ್ಞೂ ಅಣ್ಣ, ಆಯಿತು. ನಿಮ್ದಾಯ್ತಣ್ಣ?
ಹ್ಞೂ ಆಯ್ತು ಸ್ವಾಮಿ.
ಏನಣ್ಣ ಅದು ಇದರಲ್ಲಿ ನೋಡಿದೆ ನಿನ್ನೆ, ಅದೇನೋ ರೋಪ್ಸೋದಲ್ಲೆಲ್ಲ ಡ್ಯಾನ್ಸ್ ಆಡಿದ್ದೀರಲ್ಲಣ್ಣ ತುಂಬ.
ರೋಪ್ಸು
ಅದೇ ಟಿಕ್ ಟಾಕಲ್ಲಿ ಎಲ್ಲ ರೋಪ್ಸು ಅಂತ ಬರುತ್ತಲ್ಲ.
ಇಲ್ಲ ಅಣ್ಣ, ಒಟ್ನಾಗೆ ಇದ್ರಾಗೆ ಮಲೆನಾಡ ಮಲ್ಲಿಗೆ ಅಲ್ಲ ಮಲೆನಾಡ ಊರೇನು ವಾಡ ಆಡಿದ್ದು ನಾವು ನಮ್ಮ ಹುಡುಗರು ಹೋಯ್ದಣ್ಣ ಇದಕ್ಕೆ ದೇವ್ರಿಗೆ, ಇದಕ್ಕೆ ದೇವಸ್ಥಾನಕ್ಕೆ
ಹಾಂ,
ಕೈಶನ್ ಮಾಡ್ಕೊಂಡು ಆಡಿದ್ವು ಅಣ್ಣ. ಹಾ, ಹೆಂಗ್ ಬಂತು ನಿಮ್ಗೆ ಹೆಂಗ್ ಬಂತಣ್ಣ?
ಜಾಗ ಚೆನ್ನಾಗೈತೆ ಬಿಡೋಣ. ಎಲ್ಲರಿಗೂ ಬರುತ್ತೆ ಅಲ್ಲಣ್ಣ. ನನ್ನ ಅದೇ ನೀವು ಒಬ್ರಿಗೇನಾ ಎಲ್ಲರೂ ಕಳ್ಸೋರು ಅವರು ರೋಪ್ಸು.
ಹಾ,
ಯಾರು ಬೇಕಾದ್ರೂ ತೆಗ್ದು ನೋಡ್ಬೋದಣ್ಣ.
ರೋಪ್ಸು ಅಂದ್ರೆ ಹ್ಞೂ ಅಣ್ಣ, ನಾನೇ ಇದು ಟೀ ಶರ್ಟು ಪ್ಯಾಂಟು
ಹ್ಞೂ ಹ್ಞೂ, ತುಂಬ ಚೆನ್ನಾಗಿದ್ದೀರಣ್ಣ.
ಕಿವಿಗೆ ವಾಲೆ ಹಾಕ್ಯನು ನಾವೇ. ಹ್ಞೂ, ಏನೋ ನಮ್ಗೇನು ಹಂಗೆ ಬರಲ್ಲ ಅಣ್ಣ ಈಗ ಅಲ್ಲಿ ವಯಸ್ಸು.
ಮತ್ತೆ ಈಗ ವಿಡಿಯೋ ಎಲ್ಲ ಮಾಡಿರೋದು ಯಾರು?
ನಮ್ಮ ಮಗ.
ಹ್ಞೂ, ಹಾಂ, ಹೌದಣ್ಣ.
ನಮ್ಗೆ ಅವೆಲ್ಲ ಮಾಡಕ್ ಬರಲ್ರ, ನಮ್ಮ ಮಗ ಬಂದಿದ್ದ ಜೊತೆಲಿ.
ಹಾಂ ಹಾಂ.
ನಮ್ಮ ಮಗ ಮಾಡ್ತಾನ. ಇನ್ನೇನು ಊಟ?
ಅಣ್ಣ ಊಟ ಏನಿಲ್ಲ, ಇನ್ನೂ ಮಾಡ್ಬೇಕಣ್ಣ.
ನಾವು ಏನಿಲ್ಲ ಈಗ ನೋಡಿ, ಅವ್ರಿಗೂ ಏನೋ ಒಂದ್ ಜವಾಬ್ದಾರಿ ಕೊಟ್ಬಿಡ್ರಿ.
ಸಂಡೇ ಅಲ್ವಾ?
ಮನೆ ತವ ಕುಂಟಿಸ್ಕೊಂಡ್ರೆ ಈ ಹೆಂಗಸ್ರುಗಳು ಗೊತ್ತರಲ್ಲ, ಈ ತಲೆ ತಲೆ ಸೇರ್ಕೊಂಡ್ರೆ ಅದು ಇದು ಯಾತ್ರೆ ಮಾತು.
ಹಾಂ, ಇಲ್ಲ ಇಲ್ಲ, ನಮ್ಮದು ಇದ್ರದ್ದು ಫ್ಯಾಕ್ಟ್ರಿ ಇದೆ, ನಾರಿಂದು.
ಹಾ ಹಾ, ತೆಂಗಿನ ಮಟ್ಟೆ ನಾರಿಂದು.
ಹಾಂ, ತೆಂಗಿನ ಮಟ್ಟೆ ನಾರಿನ ಫ್ಯಾಕ್ಟ್ರಿ ಇದೆ.
ಹಾ
ಅಲ್ಲೂ ಒಂದು 60 ಮೆಂಬರ್ಸ್ ಕೆಲಸ ಮಾಡ್ತಾರೆ.
ಹಾ, ಏನೋ ಒಟ್ಟ ಅದೇ ಹಿಂಗೆ ಫ್ರೀಯಾಗಿ ಕುತ್ಕೊಂಡ್ರಿ ನೀನು.
ಇಲ್ಲ ಇಲ್ಲ, ಫ್ರೀಯಾಗೇನಿಲ್ಲ.
ಹಾ
ಅಲ್ಲಿ ಒಂದು ಹೋಗಿ ಈಗ ನಾವು ನೋಡೋಂಗೆ ನಾವು ನೋಡೋದು, ನಾವು ಬಂದು ಮೇಂಟೈನ್ ಮಾಡಿದ್ರೆ ಅದೇ ಥರ ಹೋಗಿ ನೀನು ಮೇಂಟೈನ್ ಮಾಡು. ಎಲ್ಲ ನೋಡಿ ಕೆಲಸ ಮಾಡೋರಿಗೆಲ್ಲ ಕೆಲಸ ಮಾಡಿರಿ, ಕ್ಲೀನಾಗಿ ಅದು ಮಾಡಿರಿ ಇದು ಮಾಡಿರಿ ಅಂತ ಹೇಳ್ಕೊಂಡು. ಊರಾಗೇನು ಯಾರಿಗೂ ಗೊತ್ತಿಲ್ಲ ಇದೆಲ್ಲ ಮಾಡಿರೋದು.
ಯಾವ ಗೊತ್ತಾಗೇನಿದು ರಾಜ್ಯ ಪ್ರಶಸ್ತಿ ಬಂದಿರೋದು ಅಥವಾ ಇದು ಯಾವ್ದೋ ಇದು ಮಿಲ್ಟ್ರಿಗೆ ಇವ್ರನ್ನ ಪಾಕಿಸ್ತಾನದನ್ನೆಲ್ಲ ಹೊಡೆದಾಕಿರೋ ಸ್ವಾಮಿ, ಅದು ಎಲ್ಲ ಬರಕ್ಕೆ.
ಈಗ ಅದಕ್ಕೇನೆ ಊರಾಗೇನೋ ಗೊತ್ತಿಲ್ಲ, ಅದಕ್ಕೆ ನಾವು ಹೇಳಿದ್ದೀವಿ ಅವ್ರ ಯಜಮಾನ್ರು ಬಿಟ್ಟು ಬಂದ್ಬಿಟ್ಟವಳೆ ಅಂತ ನಾ ಹೇಳ್ಕೊಂಬಿಡೋಣ,
ಹಾ ಹಾ
ಡೈವರ್ಸ್ ಕೊಡಿಸ್ಬಿಟ್ಟು ಬಂದು ಕರ್ಕೊಂಬಂದ್ಬಿಟ್ಟು ಅಂತ ಹೇಳೋಣ ಅಂತ ಹೇಳಿ ಇನ್ನೊಂದು 2 ದಿವಸ ಬಿಟ್ಟು ಯಾವತ್ತನ್ನ ಒಂದು ದಿವಸ ಕ್ಲೀನಾಗಿ ಕರ್ಕೊಂಡೋಗಿ ಮೇಂಟೆನೆನ್ಸ್ ಏನು ನಮ್ಮ ಓನರೇ ಅಲ್ವ ಅವಳಿನೇನು, ಅವಳು ನಮ್ಮ ಆಸ್ತಿಗೆ ಭಾಗ ಇದೆ ಅಲ್ವಣ್ಣ ಅವಳಿಗೂ.
ಹಾ ಹಾ, ಏನೋ ಒಟ್ನಾಗೆ.
ಅಲ್ಲಲ್ಲ, ನಾನು ಹೇಳ್ತಿರೋದು ಅಂತ ನಮ್ಮ ಫ್ಯಾಕ್ಟ್ರಿಯಲ್ಲಿ ಕೆಲಸಗಾರಗಳು ನೋಡ್ಕೊಂಡು.
ನೀವು ಎಲ್ಲಾನ ಹೋಗ್ಬೇಕಾದ್ರೆ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗಿ ಜೊತೆಲಿ ಅಥವಾ ನೆಂಟ್ರ ಮನೆಗೆ ಹೋಗ್ಬೇಕಾದ್ರೆ ಕಳಿಸ್ರಿ. ಈ ಕಡೆ ಮಾತ್ರ ಕಳಿಸ್ಬೇಡಿ ಸ್ವಾಮಿ, ಹೇಳಿದೀವಿ. ಯಾಕೆ ಗೊತ್ತಾ?
ಹಾಂ,
ನೀವು ನೋಡ್ರಿ ದೊಡ್ಡ ಜನ, ಆಮೇಲೆ ಇದರಿಂದ ದುಡಿಮೆ ಪಡಿಮೆ ಅಥವಾ ಇನ್ನೊಂದು ಅದು ಹುಡ್ಕೊಂಬಂದ್ ಹಾಕ್ಬೇಕು ಅಂತಲ್ಲ, ನಿಮ್ ಮರ್ಯಾದೆಗೋಸ್ಕರ ಕರ್ಕೊಂಡು ಹೋಗಿದ್ದೀರಾ.
ಏ ಥು, ಮರ್ಯಾದೆ ಅಲ್ವಾ ಅಣ್ಣ.
ಮತ್ತೆ ಹಂಗಾಗಿ ತಿರ್ಗಾ ಅದು ಆಮೇಲೆ ನಿಮ್ಮ ನಾವಿವಾಗ ನಾವು ಮನೆಗೆ ಮರ್ಯಾದ್ರಿ ನಿಮ್ಮ ಅಕ್ಕನೇ ಹಿಂಗೆ ಅಂತೆ, ನಿಮ್ ತಂಗಿನೇ ಹಿಂಗೆ ಅಂತೆ ಅಂದ್ರೆ ಸುಳ್ಳದಿಟ್ಟವ್ರು.
ಹ್ಞೂ ಹ್ಞೂ ಹ್ಞೂ, ದಿಟ್ಟ ದಿಟ್ಟ.
ನಿಮ್ಮ ಅವ್ರು ಸಾಧನೆ ಮಾಡ್ಕೊಂತ ಮನೆ ಹೆಂಗಸರುಗಳು ನಿಮ್ಮ ಹೆಂಡತಿ ಇವರೆಲ್ಲ ಸುಳ್ಳದಿಟ್ಟು.
ಓ, ಕರೆಕ್ಟ್ ಬಿಡಿ ಅಣ್ಣ, ಒಳ್ಳೆ ಮಾತು ಹೇಳಿದ್ರಿ ನೀವು.
ಹಂಗಾಗಿ ಇದನ್ನ ಈ ಕಡೆ ತರಿಸ್ಬೇಡ್ರಿ. ಆಮೇಲೆ ಅತ್ತ ಇತ್ತ ಒಬ್ಬರನ್ನೇ ಕಳಿಸ್ಬೇಡಿ.
ಹಾಂ
ಹಂಗಾಗಿ ಚೆನ್ನಾಗಿದ್ರೆ ನೋಡಿ, ಇವಾಗ ನಾವು ಈಗ ನಮ್ದು ಯಾವ ಊರು ನಿಮ್ದು ಯಾವ ಊರು ನೋಡಿ, ಈಗ ಒಂದು ಅಭಿಮಾನಿ ನಾವು ಹಂಗೆ ಫೋನ್ ಮಾತಾಡ್ತೀವಿ, ಹಂಗೆ ಒಳ್ಳೆತನ ಇರ್ಬೇಕು.
ಇಲ್ಲ ಅಣ್ಣ, ಎಲ್ಲ ಆಯಿತು. ಮೊನ್ನೆನೇ ಬಂದು ಶನಿವಾರ ಖಾಲಿ ಮಾಡ್ಕೊಂಡು ಬಂದು ಎಲ್ಲ ಒಂದಷ್ಟು ಸಾಮಾನು ಅಲ್ಲೇ ಕೊಟ್ಬಿಟ್ಟು ಒಂದಿಷ್ಟು ಬಟ್ಟೆ ತಗೊಂಡು ಬಂದು, ಅದೂ ಬೇಡ ಇಕ್ಕಣಕ್ಕೆ ಇರಲಿ ಅಂತ ಹೇಳಿ ತರೋವರೆಗೂ ಇರಲಿ.
ಹಾಂ, ಅವತ್ತು ಹೇಳಿರಲ್ಲ ನೀವು ನಮ್ಗೇನು ಬೇಕಿಲ್ಲ ಸಾಮಾನು, ಯಾರನ್ನ ಬಡವ್ರಿಗೆ ಕೊಟ್ಟು ಹೋಗ್ತೀವಿ ಅಂತ.
ಬಂದು ಬಂದು ನಮ್ಮ ನಮ್ಮ ತಂದೆಯವ್ರು ಮಾತಾಡ್ತೀನಿ ಅನ್ನೋದಕ್ಕೆ ಫೋನ್ ಮಾಡಿದೆ.
ಹ್ಮ್
ಕೊಡ್ತೀನಿ ತಡಿಯೋಣ ಒಂದು ನಿಮಿಷ.
ಹ್ಮ್ ಕೊಡಿನ ಚೆನ್ನಾಗಿದೆ.
ಹ್ಞೂ, ಕೊಡ್ತೀನಿ ಕೊಡು, ಮಾತಾಡ್ತಾರೆ ಅವರು.
ಹ್ಮ್
ಕಾರೆಲ್ಲ ಡ್ರೈವ್ ಮಾಡ್ತಾರಣ್ಣ.
ಅವೆಲ್ಲ ಗಟ್ಟಿ ದೇಹ, ಹಳೆ ಮುದ್ದೆ ತಿಂದ್ರೆ ದೇಹಗಳವು.
ಹ್ಞೂ, ಕೊಡ್ತೀನಿ ನೋಡಿ ಅಣ್ಣ.
ಕೊಡಿ ಸ್ವಾಮಿ.
ಹಲೋ.
ಅಯ್ಯರೇ, ಆಯ್ತಾ ಊಟ?
ಹ್ಞೂ, ನಮಸ್ಕಾರನಪ್ಪ.
ಊಟ ಆಯ್ತಯ್ಯ?
ಹ್ಞೂ, ನಮಸ್ಕಾರ. ಆಯ್ತು, ಇನ್ನ ಇಲ್ಲ, ನಾನು ಮಾಡಬೇಕು. ನಂಗೆ ಶುಗರ್ ಅಲ್ವಾ, ನಾನೇನು ಇವು ಅನ್ನ ತಿನ್ನಲ್ಲ.
ಹ್ಞೂ ಹಾಂ,
ಚಪಾತಿ ಏನಾನ ತಿಂತೀನಿ. ಹಂಗೂ ಬೇಜಾರಾದಾಗ ಯಾವಾಗನ ಒಂದೊಂದ್ಸರಿ ಚಿಕನ್ ಏನೋ ತಿಂತೀನಿ ಸ್ವಲ್ಪ. ಬಾಯಿ ಚಪ್ಪರಿಸ್ತೈತಲ್ಲ.
ಮುದ್ದೆ ಮುದ್ದೆ ರಾಗಿ ಮುದ್ದೆ ತಿನ್ನಲ್ವ ನೀವು ಆ ಕಡೆ?
ಇಲ್ಲ, ಕಮ್ಮಿ ಈ ಕಡೆ ಎಲ್ಲ.
ರಾಗಿ ಮುದ್ದೆ ಒಳ್ಳೆ ಸ್ವಾಮಿ, ರಾಗಿ ಮುದ್ದೆ, ರಾಗಿ ರೊಟ್ಟಿ.
ತಿಂತೀನಿ. ಅದಕ್ಕೇನೇನೋ ಏನೋ ಮಾತಾಡ್ಸೋಣ ಅಂತೇಳಿ ಫೋನ್ ಮಾಡಿದೆ. ನನ್ನ ಮಗಳು ಬಾಳನ್ನ ಉಳಿಸಿದ್ಯಾ ನೀನು.
ಹಾಂ,
ನಿನಗೆ ನಾವು ಕೋಟಿ ಕೋಟಿ ನಮನ ಮಾಡಿದ್ರು, ಕೈ ಎತ್ತು ಮುಗಿದ್ರು ನೀನು ನಮ್ಮ ಋಣ, ನಾವು ನಿಮ್ಮ ಋಣ ತೀರ್ಸೋಕ್ಕಾಗಲ್ಲಪ್ಪ.
ಪಾಪ ಸ್ವಾಮಿ, ಇದು ಶುಗರು ಅಂತೀರಾ, ಟೆನ್ಷನ್ ತಗೊಬೇಡಿ. ಏನೋ ಇದು ನಾವು ಇವಾಗ ನಾನು ಆಚೆಗೆ ಬಂದಿದ್ದೀನಿ.
ಹಾಂ,
ಏನು ಎಲ್ಲಾ ತಂದೆ ತಾಯಿನೂ ಮಕ್ಕಳು ಚೆನ್ನಾಗಿರ್ಲಿ ಅಂತ ಬಯಸೋದು.
ಹೌದಲ್ವನಪ್ಪ?
ಹ್ಮ್
ನೋಡಪ್ಪ, ನಾವೇ ಬೆಳಗ್ಗೆ ಆದರೆ ನೂರಾರು ಜನಕ್ಕೆ ಕೆಲಸ ಕೊಡ್ತೀವಿ. ಅಂಥದ್ರಾಗ ಹೋಗಿ ಇವಳು ಇಂಥ ಕೆಲಸ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದಾಳೆ.
ಯಜಮಾನ್ರೆ ಜಾಸ್ತಿ ಗೋಳಾಡಕ್ ಹೋಗ್ಬೇಡಿ, ಇದು ಆಮೇಲೆ ವಯಸ್ಸಾದ ಜೀವ.
ನಿನ್ನು ನನ್ನ ಬಾಗು ದೇವರಪ್ಪ, ನಮ್ಮ ಜನ್ಮದ ಯಾವ ಜನ್ಮದಾಗೂ ನಿನ್ನ ಋಣ ತೀರ್ಸಕ್ಕಾಗಲ್ಲ. ನೀನು ಅಷ್ಟು ಇದು ಮಾಡಿದೀಯ, ನಾವು ಯಾವತ್ತು ನಿನ್ನ ಋಣ ತೀರ್ಸಲ್ಲಪ್ಪ. ನೀನು ನಮ್ಮ ಬಾಗಿದ ದೇವರು.
ಏನೋ ಬಿಡಿ ಸ್ವಾಮಿ, ಎಲ್ಲ ಜಾಸ್ತಿ ಇದು ಟೆನ್ಷನ್ ತಗೊಬೇಡಿ ಸ್ವಾಮಿ, ವಯಸ್ಸಾದ ಜೀವ. ಆಮೇಲೆ ನಾವು ಅದು ದೇವಸ್ಥಾನಗಳಿಗೆ ಹೋಗುವಂಗ ಏನು ಎಷ್ಟು ವರ್ಷ ನಿಮ್ಗೆ?
ಆ
ಎಷ್ಟು ವರ್ಷ?
ಅಲ್ಲೇ 77 ಕಣಪ್ಪ.
ಏ ಬಿಡಿ, ಅಯ್ಯೋ ನೀವು ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳಿ. ಆಮೇಲೆ ಇದೇ ಟೆನ್ಷನ್ ಹೊರಟು ಬಿಟ್ರೆ ಆಮೇಲೆ ನಾವು ನೋಡಿ ನಮ್ಮಿಂದ ಇದಾದ್ರೂ ನೀವು ಟೈಮ್ ಸರಿ ಮಾತ್ರೆ ಅದು ತಾಳಿ, ಶುಗರ್ ಐತೆ ಅಂತೀರಾ, ಅಲ್ಲಿ ಕೇಳಿಸಿ ಅಂತಾರಲ್ಲ ಮಗ.
ಹಾಂ, ಹೇಳಿ ಸ್ವಾಮಿ.
ಅದೇನಪ್ಪ,
ಹಾಂ,
ನಾನೇ ಹೆಂಗೋ ಸಾಯೋದ್ರೊಳಗೆ ಅವಳಿಗೊಂದು ಏನನ್ನ ದಾರಿ ಮಾಡಿ ಹೋಗ್ಬೇಕು ಅನ್ಕೊಂಡಿದ್ದೀನಿ.
ಓ,
ನೀನು ಏನು ಮಾಡ್ತೀಯ? ಅದಕ್ಕೆ ನನ್ನ ಮಗ ನಾನು ಹೋಗಿ ತುಮಕೂರು
ನೀವೊಂದು ಪೈಸದ್ದು ನೀವು ಇದನ್ನ ತಗಬೇಡಿ, ಹೆಚ್ಚು ತಗಬೇಡಿ. ನೋಡಿ, ಅವರು ಹಾಕಿದ್ರೆ ಸಲ್ವಿದ್ರೆ ಚೆನ್ನಾಗಿರ್ಲಿ ಅಂತ ಅವ್ರು ಮದುವೆ ಮಾಡ್ಕೊಟ್ಟಿದ್ದು.
ಎಲ್ಲ ಮಾಡಿಕೊಟ್ಟಿದ್ದು ಆಯಿತು, ಹೋಯ್ತು ಅದು. ನಾವು ದುಡ್ಡಿನ ಬಗ್ಗೆ ಚಿಂತೆ ಮಾಡ್ತಿಲ್ಲ, ದುಡ್ಡು ಹೋಗ್ಬಿಡ್ಲಿ.
ಓ
ಹೆಂಗೋ ವಾಪಸ್ ಅವಳನ್ನ ಬಂದ್ಲಲ್ಲ,
ಓ ಓ ಒಳ್ಳೇದು.
ಇವಳ ಜೊತೆಗೆ ಹೋದವಳು ಅವಳು ಬರಲೇ ಇಲ್ಲ ಮನೆಗೆ ವಾಪಸ್ಸು.
ಹ್ಞೂ, ಯಾರ ಜೊತೆಲಿ ಹೋದರು?
ಇವಳು ಸ್ನೇಹದಿಂದ ಎಲ್ಲ ಹಿಂಗೆಲ್ಲ ಕೆಟ್ಟದಾರಿ ಹಿಡ್ದಿರೋದು ಇವರು ಸ್ನೇಹದಿಂದ.
ಒಟ್ಟಿನಾಗ ಇದು ಹೆಂಗಾಯ್ತು ಅಂತ ಅಂದ್ರೆ ಈ ಗಾರ್ಮೆಂಟ್ಸು ಅಂತವಿಂತವ್ ಆಗ್ಬಿಟ್ಟೆ ಸ್ವಾಮಿ, ಎಲ್ಲ ಹಿಂಗ ಹಿಂಗ ಆಗೋದು.